ಭಾರಿ ದೊಡ್ಡದಾಗಿ ಹೇಳಿಕೆ ಕೊಟ್ಟಿದ್ದಾರೆ. ದಾವಣಗೆರೆ ಉತ್ತರ ವಿಧಾನಸಭಾ ಕ್ಷೇತ್ರಕ್ಕೆ ಲೀಡ್ ಬಂದೈತೆ ಇಪ್ಪತ್ತೈದು ಸಾವಿರ. ಇದಕ್ಕೆ ಯಾರು ರವೀಂದ್ರನಾಥ್ ಅವರು ಕಾರಣ ಅಲ್ಲ, ಲೋಕಿಕೆರೆ ನಾಗರಾಜ್ ಅವರು ಕಾರಣಕರ್ತಲ್ಲ, ಪ್ರಬುದ್ಧ ಮತದಾರರು ಅಂತ ಹೇಳಿದ್ದಾರೆ. ಈ ನಾಯಕರಿಗೆ ಕೇಳಕ್ ಇಷ್ಟಪಡ್ತೀನಿ, ತಾವು ಉತ್ತರ ವಿಧಾನಸಭಾ ಕ್ಷೇತ್ರದಾಗೆ ಯಾವ ವಾರ್ಡಿಗೆ ಅಡ್ಡಾಡಿದಿರಿ, ಯಾವ ಹಳ್ಳಿಗೆ ಅಡ್ಡಾಡಿದಿರಿ, ದಯವಿಟ್ಟು ಹೇಳ್ರಿ. ಯಾಕೆಂದ್ರೆ ಇದೇ ಗಾಯತ್ರಮ್ಮನವರು ಮೂವತ್ತೊಂದನೇ ಎಸ್ ಒ ಜಿ ಕಾಲೋನಿಗೆ ಹೋದಾಗ ಗಾಯತ್ರಮ್ಮನವ್ರ ಮೇಲೆ ಅಲ್ಲಿ ಕಾರ್ಪೊರೇಟರ್ ಅಲ್ಲೇ ಮಾಡಕ್ ಬಂದ್ರು, ಓಟ್ ಕೇಳ್ಬೇಡ್ರಿ ಅಂತೇಳಿ.
ಬಿಜೆಪಿ ಮಾಜಿ ಅಧ್ಯಕ್ಷ ವೀರೇಶ್ ಹನಗವಾಡಿ ಅವರು ಲೋಕಸಭೆ ಚುನಾವಣೆಯ ಟಿಕೆಟ್ ಘೋಷಣೆ ಮುನ್ನ ರೇಣುಕಾಚಾರ್ಯರ ವಿರುದ್ಧ ಹೊನ್ನಾಳಿಯಲ್ಲಿ ಸಭೆ ನಡೆಸಿ ಕೇವಲವಾಗಿ ಮಾತನಾಡಿದರು. ಸಭೆ ಹಾಗೂ ಸಭೆ ಮುಗಿದ ಬಳಿಕ ನಾವೆಲ್ಲರೂ ಸರಿಯಾಗಿ ಉತ್ತರ ನೀಡಿದೆವು, ಹಾಗಾಗಿ ಬರಲಿಲ್ಲ. ಹರಿಹರದಲ್ಲಿ ಹಾಲಿ ಬಿಜೆಪಿ ಶಾಸಕ, ಮಾಜಿ ಶಾಸಕ, ಸಂಚಾಲಕ ವೀರೇಶ್ ಹನಗವಾಡಿ ಅವರಿದ್ದು ಯಾಕೆ ಕಾಂಗ್ರೆಸ್ ಮುನ್ನಡೆ ಬಂತು ಎಂಬ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳಲಿ. ರೇಣುಕಾಚಾರ್ಯರ ಬಗ್ಗೆ ಹಗುರವಾಗಿ ಮಾತನಾಡಿದರೆ ಸುಮ್ಮನೆ ಇರಲು ಆಗದು. ನಮಗೂ ಮಾತನಾಡಲು ಬರುತ್ತೆ, ನಮಗೂ ಆಕ್ರೋಶ ಇದೆ. ಒಂದು ವೇಳೆ ವೀರೇಶ್ ಹನಗವಾಡಿ ಹೊನ್ನಾಳಿಗೆ ಬಂದಿದ್ರೆ ಒಂದು ನೊಣವು ಅವರ ಜೊತೆ ಬರ್ತಾ ಇರಲಿಲ್ಲ, ಹಾಗಾಗಿ ಬರಲಿಲ್ಲ. ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿದ್ದಾಗ ವಿಧಾನಸಭೆ ಚುನಾವಣೆ ನಡೆಯಿತು. ಆಗ ಎಷ್ಟು ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲಿಸಿದ್ದಾರೆ ಅಂತ ಪ್ರಶ್ನಿಸಿದರು. ದಾವಣಗೆರೆ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ವಾಟರ್ ಮಂಜು ಅವರು ಮಾತನಾಡಿದರು.
ಭಾರಿ ದೊಡ್ಡದಾಗಿ ಹೇಳಿಕೆ ಕೊಟ್ಟಿದ್ದಾರೆ. ದಾವಣಗೆರೆ ಉತ್ತರ ವಿಧಾನಸಭಾ ಕ್ಷೇತ್ರಕ್ಕೆ ಲೀಡ್ ಬಂದೈತೆ ಇಪ್ಪತ್ತೈದು ಸಾವಿರ. ಇದಕ್ಕೆ ಯಾರು ರವೀಂದ್ರನಾಥ್ ಅವರು ಕಾರಣ ಅಲ್ಲ, ಲೋಕಿಕೆರೆ ನಾಗರಾಜ್ ಅವರು ಕಾರಣಕರ್ತಲ್ಲ, ಪ್ರಬುದ್ಧ ಮತದಾರರು ಅಂತ ಹೇಳಿದ್ದಾರೆ. ಈ ನಾಯಕರಿಗೆ ಕೇಳಕ್ ಇಷ್ಟಪಡ್ತೀನಿ, ತಾವು ಉತ್ತರ ವಿಧಾನಸಭಾ ಕ್ಷೇತ್ರದಾಗೆ ಯಾವ ವಾರ್ಡಿಗೆ ಅಡ್ಡಾಡಿದಿರಿ, ಯಾವ ಹಳ್ಳಿಗೆ ಅಡ್ಡಾಡಿದಿರಿ, ದಯವಿಟ್ಟು ಹೇಳ್ರಿ. ಯಾಕೆಂದ್ರೆ ಇದೇ ಗಾಯತ್ರಮ್ಮನವರು ಮೂವತ್ತೆರಡನೇ ವಾರ್ಡ್ ಎಸ್ ಒ ಜಿ ಕಾಲೋನಿಗೆ ಹೋದಾಗ, ಮೂವತ್ತೊಂದನೇ ಎಸ್ ಒ ಜಿ ಕಾಲೋನಿಗೆ ಹೋದಾಗ ಗಾಯತ್ರಮ್ಮನವ್ರ ಮೇಲೆ ಅಲ್ಲಿ ಕಾರ್ಪೊರೇಟರ್ ಅಲ್ಲೇ ಮಾಡಕ್ ಬಂದ್ರು, ಓಟ್ ಕೇಳ್ಬೇಡ್ರಿ ಅಂತೇಳಿ. ಅವತ್ತು ಇದೇ ಗಾಯತ್ರಮ್ಮನವ್ರ ಪರವಾಗಿ ಎದೆ ಕೊಟ್ಟು ನಿಂತರು ನಮ್ಮ ನಾಯಕರಾದ ಲೋಕಿಕೆರೆ ನಾಗರಾಜ್ ಅವರು ಮತ್ತು ಅಲ್ಲಿನ ಕಾರ್ಯಕರ್ತರು. ಅವತ್ತೇನಾಗಿತ್ತು ಅಂದ್ರೆ, ಅದಾದ್ಮೇಲೆ ಇದೇ ಜಿಲ್ಲಾ ಸಂಚಾಲಕರು ಅಟ್ಲೀಸ್ಟ್ ಆ ಒಂದು ಕಾರ್ಯಕರ್ತರಿಗೆ ಹೋಗಿ ನೈತಿಕವಾಗಿ ಸ್ಥೈರ್ಯ ತುಂಬಿ, ನಾನು ಜಿಲ್ಲಾ ಸಂಚಾಲಕ ಅದಿನಪ್ಪ, ಚುನಾವಣೆ ಮಾಡಿದ್ರೆ ಏನಾಗತ್ತೆ ನೋಡೋಣ ಅಂತೇಳಿ. ಅವತ್ತಲ್ಲ ಸ್ವಾಮಿ, ಚುನಾವಣೆಯಾಗಿ ಇಲ್ಲಿವರೆಗೂ ಕಾಲಿಟ್ಟಿಲ್ಲ. ಈಗ ನಮ್ಮ ಉತ್ತರದಾಗ ಏನಾಗಿದೆ, ರವೀಂದ್ರನಾಥ್ ಅವರ ಅನುಭವ, ಲೋಕಿಕೆರೆ ನಾಗಣ್ಣವರ ಹೊಸ ನೇತೃತ್ವ, ಈ ಹಳೆ ಬೇರು ಹೊಸ ಚಿಗುರು ಅಂತಾರೆ ಗೊತ್ತಾ, ಈ ಥರವಾಗಿ ಅವ್ರ ಅನುಭವನ ಉಪಯೋಗಿಸ್ಕೊಂಡು ನಾಗಣ್ಣವರು ಕಾರ್ಯಕರ್ತರಿಗೆ ಸ್ಪಂದನೆ, ಜನಸ್ಪಂದನೆ ಮಾಡಿದ್ರಿಂದ ಲೋಕಸಭಾ ಚುನಾವಣೆಯಲ್ಲಿ ಉತ್ತಮ ಫಲಿತಾಂಶ ಬಂದೈತೆ. ಈಗ ಲೋಕಸಭೆಯಲ್ಲಿ ನಮ್ಮ ವಿಧಾನಸಭೆಗಿಂತ ಇಪ್ಪತ್ಮೂರು ಸಾವಿರ ಚಿಲ್ಲರೆ ಓಟ್ ಜಾಸ್ತಿ ಬಂದಿದೆ.
ಇದಕ್ಕೆ ಇಷ್ಟೆಲ್ಲ ಕೆಲಸ ಮಾಡಿದ್ರು ಲಗಂತಿ ಅಂತೀರಿ. ನಾಗಣ್ಣ ಚುನಾವಣೆಗೆ ತಾವೆಲ್ಲ ಏನೇನ್ ಮಾಡಿದ್ರಿ, ಇದೇ ರೇಣುಕಣ್ಣರಿಗೆ ಏನೇನ್ ಮಾಡಿದ್ರಿ ಎಲ್ಲ ಗೊತ್ತಿದೆ ಸ್ವಾಮಿ. ಫಸ್ಟ್ ನಿಮ್ಮ ಹುಡುಗರು ನೀವು ಮುಚ್ಕೊಳ್ರಿ, ಪಕ್ಷ ಕಟ್ರಿ. ನೀವು ಮಾಡ್ತಿರೋದು ನಿಮ್ಮಿಂದಲೇ ಜಿ ಎಂ ಸಿದ್ದಣ್ಣ ಸೋಲಕ್ಕೆ ಮೇನ್ ಕಾರಣ ನೀವೇ. ನಾಲ್ಕೈದು ಜನ ಲೀಡರ್ ಇದ್ರು ಅವ್ರ ಜೊತೆಗೆ ಸಿದ್ದಣ್ಣ ಸೋಲಕ್ಕೆ ಮೇರವಾದ ಕಾರಣ ನೀವೇ. ಎಸ್ ಎ ರವೀಂದ್ರನಾಥ್ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಸ್ಕೂಟರ್ ಅಡ್ಡಾಡಿ ಕರೆದ್ರು ಪಾರ್ಟಿನ. ಅವತ್ತು ನಾವೇನು ಹುಟ್ಟಿದ್ರು ಗೊತ್ತಿಲ್ಲ, ಅಷ್ಟೊಂದು ಇಳಿ ಕರೆದ್ರೆ ಇಡೀ ದಾವಣಗೆರೆ ಉತ್ತರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತೇನಾದ್ರೂ ನೀರು ಬಂದೈತೆ ಅಂದ್ರೆ ಇದಕ್ಕೆ ಮುಖ್ಯ ಕಾರಣ ಎಸ್ ಎ ರವೀಂದ್ರನಾಥ್ ಅವರ ಅನುಭವ, ನಾಗಣ್ಣ ಅವರ ನಾಯಕತ್ವ. ಇಷ್ಟಂತ ಹೇಳ್ಬೋದು. ಲೀಡರ್ಶಿಪ್ ನಾನು ಸಂಚಾಲಕ ಅದು ಇದು ಮೊದಲು ಸ್ವಾಮಿ ಎಷ್ಟು ವಾರ್ಡಿಗೆ ಅಡ್ಡಾಡಿದ್ರಿ. ಒಂದು ಸಣ್ಣ ಉದಾಹರಣೆ ಕೊಡ್ತದೆ ತಮಗೆ. ಮೂವತ್ತೊಂದನೇ ವಾರ್ಡಿಗೆ ವಿಧಾನಸಭೆ ಚುನಾವಣೆ ಆದ್ಮೇಲೆ ನಮ್ಮ ಕಾರ್ಯಕರ್ತರು ಆಕ್ಸಿಡೆಂಟ್ ಆಯ್ತು. ಅಲ್ಲಿ ಪಕ್ಷದ ಬಗ್ಗೆ ಭಾರಿ ಅಭಿಮಾನಿಗಳ ನಾಯಕ ಹೇಳ್ತಾರೆ, ಏ ಪಕ್ಷಕ್ಕೆ ಉತ್ತರದ ಲೀಡ್ ಬಂದೈತಿ ಅಂತ. ಆ ಕಾರ್ಯಕರ್ತನ ತಾಯಿ ಹೋಗಿ ಕೇಳ್ತಾರೆ ಅವ್ರಿಗೆ, ನಮ್ಗೆ ಏನಾದ್ರು ವೈದ್ಯಕೀಯ ಹೆಲ್ಪ್ ಮಾಡ್ರಿ, ಪಕ್ಷದಿಂದ ಹೆಲ್ಪ್ ಮಾಡ್ರಿ ಅಂತ. ನೀವು ಬಿಜೆಪಿ ಸಪೋರ್ಟ್ ಮಾಡಿರಿ, ನಾನು ಇಂಡಿಪೆಂಡೆಂಟ್ ಅಲ್ಲಿ ನಿಮ್ಗೆಲ್ಲ ಸಪೋರ್ಟ್ ಮಾಡಿಲ್ಲ, ನಾನು ಮಾಡೋದಿಲ್ಲ ಅಂತ ಹೇಳ್ತಾರೆ. ಅದೇ ನಮ್ಮ ನಾಗಣ್ಣನಿಗೆ ಗೊತ್ತಾದಾಗಿಂದ ಇವತ್ತಿಗೂ ಆ ಕಳೆದ ಆರು ತಿಂಗಳಾಯ್ತು ಈ ವ್ಯಕ್ತಿಗೆ ತಿಂಗಳ ಮೆಡಿಸನ್, ತಿಂಗಳ ಹಾಸ್ಪಿಟಲ್ ಖರ್ಚು, ಪ್ಲಸ್ ಇವ್ರ ಮನೆ ರೇಷನ್ ಖರ್ಚು ಲೌಕಿಕ ನಾಣ ಕೊಡ್ತದೆ. ರೇ ಅವ್ರಿಗೆ ಹೃದಯವಂತ ಅಂತಾರೆ. ಹೃದಯವಂತ ನೋಡಿ ಹೃದಯವಂತ ನಾವು ಒಂದು ಚಾಕಚಕ್ಯತೆ, ಪಕ್ಷ ನಿಷ್ಠೆ, ಪಕ್ಷ ಕಟ್ಟುವಂತ ಓಟ್ ಬಂದಿದೆ ಸ್ವಾಮಿ. ಕೆಲವು ಸ್ವಯಂ ಘೋಷಿತ ಲೀಡರ್ಗಳು ತಮ್ಮ ಒಂದು ಸ್ವಯಂ ಘೋಷಿತ ನಾಯಕತ್ವ ಬಿಟ್ಟು ನೈಜ ಪರಿಸ್ಥಿತಿ ಏನಿತ್ತು ಅದಕ್ಕೆ ಬರ್ರಿ. ಕಾರ್ಯಕರ್ತರಾಗಿ ನಾವು ಕೈ ಮುಗಿದು ಕೇಳ್ಕೊಳ್ತೇವೆ, ದಯವಿಟ್ಟು ಈ ದುರಹಂಕಾರನ ಬಿಟ್ಟು ಎಲ್ಲರೂ ವಿಶ್ವಾಸ ತಗೊಂಡು ಮುಂದಿನ ಬರುವಂತ ಚುನಾವಣೆ ಮಾಡ್ರಿ, ಮತ್ತು ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ.